ನಮಸ್ತೆ ಎಲ್ಲರಿಗೂ, Akanksha Charitable Trust YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಮಿರರ್ ಇಮೇಜಸ್. ಹದಿನಾರನೇ ಪ್ರಶ್ನೆ, ಇಲ್ಲಿ ಒಂದು ಬಾಕ್ಸಿನ ಚಿತ್ರವನ್ನು ನೀಡಲಾಗಿದೆ. ಬಾಕ್ಸಿನ ಒಳಗಡೆ ಒಂದು ಚಿಹ್ನೆ ನೀಡಲಾಗಿದೆ. ಕನ್ನಡಿಯನ್ನು ಚಿತ್ರದ ಎದುರು ಭಾಗದಲ್ಲಿ ಇರಿಸಿದ್ದಾರೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಗಮನಿಸುವ. ಈ ಚಿಹ್ನೆಯ ಚೂಪಾದ ಭಾಗ ಮೇಲೆ ಪಾಯಿಂಟ್ ಮಾಡ್ತಾ ಇದೆ ಮತ್ತೆ ಅದು ಕನ್ನಡಿಯ ಸಮೀಪದಲ್ಲಿದೆ. ಅದೇ ರೀತಿ ಪ್ರತಿಬಿಂಬದಲ್ಲಿ ಕೂಡ ಆ ಚೂಪಾದ ಭಾಗ ಕನ್ನಡಿಯ ಸಮೀಪದಲ್ಲಿರಬೇಕು ಮತ್ತು ಮೇಲೆ ಪಾಯಿಂಟ್ ಮಾಡ್ತಾ ಇರಬೇಕು. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಹದಿನೇಳನೇ ಪ್ರಶ್ನೆ ಹೀಗಿದೆ. ಇಲ್ಲೊಂದು ಬಾಕ್ಸನ್ನು ನೀಡಿದ್ದಾರೆ. ಬಾಕ್ಸಿನ ಒಳಗಡೆ ಎಲೆಯ ರೀತಿಯ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಆ ಎಲೆಯ ಒಳಗಡೆ ಒಂದು ಶೇಡೆಡ್ ರೀಜನ್ ಇದೆ, ಅದು ಎಡಭಾಗದಲ್ಲಿದೆ. ಮತ್ತು ಮೇಲಿನ ಬಲಭಾಗದಲ್ಲಿ ಒಂದು ರೆಕ್ಟ್ಯಾಂಗಲ್ ಇದೆ. ಕನ್ನಡಿಯನ್ನು ಚಿತ್ರದ ಎದುರುಗಡೆ ಇರಿಸಿದ್ದಾರೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಉತ್ತರವನ್ನು ನೋಡುವ. ಮೇಲಿನ ಬಲಭಾಗದಲ್ಲಿದ್ದಂತಹ ರೆಕ್ಟ್ಯಾಂಗಲ್ ಮೇಲಿನ ಎಡಭಾಗಕ್ಕೆ ಬಂದಿದೆ. ಅದೇ ಶೇಡೆಡ್ ರೀಜನ್ ಎಡಭಾಗದಲ್ಲಿತ್ತು, ಪ್ರತಿಬಿಂಬದಲ್ಲಿ ಬಲಭಾಗಕ್ಕೆ ಬಂದಿದೆ. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಎರಡು. ಹದಿನೆಂಟನೇ ಪ್ರಶ್ನೆ, ಇಲ್ಲಿ ಒಂದು ಹಕ್ಕಿ ರೀತಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಕನ್ನಡಿಯನ್ನು ಚಿತ್ರದ ಎದುರು ಭಾಗದಲ್ಲಿ ಇರಿಸಿದ್ದಾರೆ. ಸರಿಯಾದ ಉತ್ತರವನ್ನು ಫೈಂಡ್ ಔಟ್ ಮಾಡುವ. ಇಲ್ಲಿ ಒಂದು ಚಿಕ್ಕ ಟ್ರಯಾಂಗಲ್ ಕನ್ನಡಿಯನ್ನು ಪಾಯಿಂಟ್ ಮಾಡ್ತಾ ಇದೆ. ಅದೇ ಪ್ರತಿಬಿಂಬದಲ್ಲಿ ಕೂಡ ಈ ಚಿಕ್ಕ ಟ್ರಯಾಂಗಲ್ ಕನ್ನಡಿಯನ್ನೇ ಪಾಯಿಂಟ್ ಮಾಡ್ತಾ ಇರಬೇಕು. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಹತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಬಾಕ್ಸ್ನ ಒಳಗಡೆ ಒಂದು ದೊಡ್ಡ ಟ್ರಯಾಂಗಲ್ ಇದೆ. ಅದು ಕನ್ನಡಿಯಿಂದ ದೂರ ಪಾಯಿಂಟ್ ಮಾಡ್ತಾ ಉಂಟು. ಕನ್ನಡಿಯನ್ನು ಎದುರು ಭಾಗದಲ್ಲಿ ಇರಿಸಿದ್ದಾರೆ. ಸರಿಯಾದ ಉತ್ತರವನ್ನು ಗಮನಿಸಲಿಕ್ಕೆ ಹೋದರೆ ಪ್ರತಿಬಿಂಬದಲ್ಲಿಯೂ ಕೂಡ ಆ ಟ್ರಯಾಂಗಲ್ ದೂರಕ್ಕೆ ಕನ್ನಡಿಯಿಂದ ದೂರಕ್ಕೆ ಪಾಯಿಂಟ್ ಮಾಡ್ತಾ ಇರಬೇಕು ಮತ್ತು ಆ ಚಿಕ್ಕ ಟ್ರಯಾಂಗಲಿಗೆ ಪಾಯಿಂಟ್ ಮಾಡ್ತಾ ಇರಬೇಕು. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಮೂರು. ಇಪ್ಪತ್ತನೇ ಪ್ರಶ್ನೆ, ಇಲ್ಲಿ ಒಟ್ಟು ಆರು ಸಿಂಬಲ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಆರು ಚಿಹ್ನೆಗಳ ಕೆಳಗಡೆ ಒಂದು ಕನ್ನಡಿಯನ್ನು ಇಟ್ಟಿದ್ದಾರೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ನೋಡುವ. ಇಲ್ಲಿ ಆರು ಚಿಹ್ನೆಗಳು ಪ್ರತಿಬಿಂಬದಲ್ಲಿ ತಲೆ ಕೆಳಗಾಗ್ತದೆ. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಮೂರು. ಇವತ್ತಿನ ವಿಷಯ ನಿಮ್ಮೆಲ್ಲರಿಗೂ ಅರ್ಥವಾಯ್ತಂದು ಬಯಸ್ತೇನೆ. ಪ್ರಶ್ನೆಗಳು ಅಥವಾ ಡೌಟ್ಗಳು ಏನಾದಿದ್ದರೆ comment ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗಾಗಿ ಕೊನೆಯ ಎಪಿಸೋಡ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.